ಎಲ್ಲರಿಗೂ ನಮಸ್ಕಾರ. ತುಲಾ ರಾಶಿಯ ಆಗಸ್ಟ್ ತಿಂಗಳ ಭವಿಷ್ಯವನ್ನು ನೋಡುವಂತಹ ಸಮಯ. ಇಲ್ಲಿ ನಿಮಗೆ ಸಮತೋಲನವೇ ನಿಮ್ಮ ಶಕ್ತಿಯ ಮೂಲಾಧಾರ. ಈ ತಿಂಗಳು ಧೈರ್ಯ, ಪ್ರಜ್ಞೆ ಹಾಗೂ ತಾಳ್ಮೆಯ ಬಲ ನಿಮ್ಮನ್ನು ಮುನ್ನಡೆಸಲಿಕ್ಕಿದೆ. ಬುಧ ಹನ್ನೊಂದನೇ ಮನೆಯಲ್ಲಿ ಆಗಸ್ಟ್ ತಿಂಗಳ ಮೊದಲ ಇಪ್ಪತ್ತು ದಿನದಲ್ಲಿ ಉತ್ತಮವಾದಂತಹ ಲಾಭದ ಯೋಗ ನಿಮಗೆ ಕಂಡುಬರುತ್ತೆ. ಮಾರ್ಕೆಟಿಂಗ್ ಫೀಲ್ಡ್ ಇರ್ಬೋದು, ಫೀಲ್ಡ್ ಜಾಬ್ಗಳಿರ್ಬೋದು, ಸಾರ್ವಜನಿಕ ಸಂಪರ್ಕ ಉದ್ಯೋಗಗಳೇನಿದೆ ಅದೆಲ್ಲದಕ್ಕೂ ಉತ್ತಮವಾದಂತಹ ಸಮಯ. ಸೂರ್ಯ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ ಚಲನೆಯನ್ನು ಮಾಡ್ತಾನೆ. ವೃತ್ತಿ ಜೀವನದಲ್ಲಿ ನಿಮಗೆ ಕೆಲವೊಂದು ಪಾಠವೂ ಇದೆ, ಹಾಗೆ ಪುರಸ್ಕಾರವೂ ನಿಮಗೆ ಸಿಗ್ತಾ ಹೋಗುತ್ತೆ. ಇಲ್ಲಿ ಒಂದು ತಿಳ್ಕೊಳ್ಳಿ, ನಿಮಗೆ ಶ್ರದ್ಧೆ ಇದ್ದರೆ ಶ್ರೇಷ್ಠತೆ ಖಂಡಿತವಾಗಿಯೂ ಸಿಗುತ್ತೆ. ಒಂದು ಸೂಚನೆ ಏನಂದರೆ, ನಿಮ್ಮ ಗುರಿಯನ್ನು ನೀವು ಸ್ಪಷ್ಟಪಡಿಸ್ಕೊಳ್ಬೇಕು. ಯಾರ ಮಾತಿಗೂ ಕೂಡ ಮನಸ್ಸನ್ನು ಕೆಡಿಸ್ಕೊಳ್ಳುವಂತಹ ಅಗತ್ಯ ಇಲ್ಲ. ಬುಧ ಹಾಗೆ ಶುಕ್ರ ಲಾಭದ ಸ್ಥಾನದಲ್ಲಿರ್ತಾರೆ. ನಿಮ್ಮ ವ್ಯವಹಾರ ಚಟುವಟಿಕೆಗಳು ಚುರುಕಾಗುತ್ತೆ. ಆದರೆ ತಿಂಗಳ ಕೊನೆಯಲ್ಲಿ ಹೆಚ್ಚಿನ ಪ್ರಯತ್ನ ನಿಮ್ಮಿಂದ ಬೇಕಾಗುತ್ತೆ. ಇಂತಹ ಸಮಯದಲ್ಲಿ ನಿಮಗೆ ಹಳೆಯ ಗ್ರಾಹಕರು ಯಾರಿದ್ದಾರೆ ಅವರಿಂದ ತುಂಬ ಲಾಭ ತಂದುಕೊಡುತ್ತೆ. ಹೊಸ ವ್ಯವಹಾರವನ್ನು ಮಾಡುವಂತಹ ಯೋಗ ಭಾಗ್ಯ ಇದೆ. ಆದರೆ ಅತಿಯಾದಂತಹ ನಿರೀಕ್ಷೆಯನ್ನು ಇಟ್ಕೊಳ್ಬೇಡಿ. ಶ್ರದ್ಧೆಯಿಂದ ಕೆಲಸವನ್ನು ಮಾಡೋದು ಮಾತ್ರ ನೋಡ್ಕೊಳ್ಳಿ. ಫಲಾಫಲವನ್ನು ನೀವು ಅಪೇಕ್ಷೆ ಮಾಡಬೇಡಿ, ಅದು ನಿಮಗೆ ಬಂದೇ ಬರುತ್ತೆ. ಹಾಗೆ ಇಲ್ಲಿ ಎಚ್ಚರಿಕೆಯಿಂದ ಹೊಸ ಹೊಸ ಒಪ್ಪಂದಗಳಿಗೆ ಸಹಿಯನ್ನು ಹಾಕಬೇಕಾಗತ್ತೆ. ಅದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳಿ, ಅದಾದ ನಂತರ ಮುನ್ನಡೆಯಿರಿ. ಮಂಗಳ ಹನ್ನೆರಡನೇ ಮನೆಗೆ ಪ್ರವೇಶ, ಖರ್ಚುಗಳು ಹೆಚ್ಚಾಗುವಂತಹ ಸಾಧ್ಯತೆ. ಆದರೆ ಶುಕ್ರ ಮತ್ತು ಬುಧ ಲಾಭದ ಯೋಗದಲ್ಲಿದೆ. ಹಳೆಯ ಬಾಕಿ ಹಣಗಳು ಪುನಃ ನಿಮಗೆ ಸಿಗುವಂತಹ ಭಾಗ್ಯ ಇಲ್ಲಿ ಕಾಣಬಹುದು. ಸಾಲದಿಂದ ತಪ್ಪಿಸ್ಕೊಳ್ಳಿ, ಹೊಸ ಸಾಲವನ್ನು ಮಾಡಬೇಡಿ. ಹಳೆಯ ಸಾಲಗಳಿದ್ರೂ ಕೂಡ ಬಂದ ಆದಾಯದಿಂದ ಹೆಚ್ಚಿನದಾಗಿ ಅದನ್ನು ತೀರಿಸುವಂತಹ ಪ್ರಯತ್ನವನ್ನು ಮಾಡಿ. ಪ್ರಯತ್ನದಿಂದ ಇದು ಪ್ರಾಪ್ತಿಯಾಗುತ್ತೆ ನಿಮಗೆ. ಉಳಿತಾಯದ ಬಗ್ಗೆ ಗಂಭೀರವಾದಂತಹ ನಿರ್ಧಾರವನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಮಂಗಳ ಹನ್ನೆರಡನೇ ಮನೆಯಲ್ಲಿ ಮನೆಯಿಂದ ದೂರವಿರುವಂತಹ ಸಾಧ್ಯತೆ ಅಥವಾ ಮನೆಗೆ ಸಮಯವನ್ನು ಕೊಡೋದು ಸ್ವಲ್ಪ ಕಷ್ಟ ಆಗುವಂತಹ ಸಾಧ್ಯತೆಗಳಿದೆ. ಸ್ವಲ್ಪ ವಿಚಲಿತವಾಗ್ಬೋದು. ಹಾಗೆ ಮಾತಿನ ಅಸಮಾಧಾನ ಬರುವಂತಹದ್ದು ಅಥವಾ ಕೆಲವೊಂದು ವ್ಯತಿರಿಕ್ತ ವರ್ತನೆಗಳು ಕಂಡುಬರುವಂತಹ ಸಾಧ್ಯತೆಗಳು. ಇಲ್ಲಿ ನಿಮಗೆ ಸೂಚನೆ ಏನು ಕೊಡ್ಬೋದು ಅಂದರೆ, ಶ್ರದ್ಧೆಯಿಂದ ಮಾತನಾಡಿ. ನಿಮ್ಮ ಸಮಯದ ಒಂದು ಭಾಗವನ್ನು ನಿಮ್ಮ ಕುಟುಂಬಕ್ಕೆ ನೀವು ಸದಾಕಾಲ ಮೀಸಲಿಡಬೇಕಾಗತ್ತೆ. ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಶನಿ ಐದನೇ ಮನೆಗೆ ಹಿಮ್ಮುಖವಾಗಿ ಚಲಿಸ್ತಿರ್ತಾನೆ. ಪ್ರೀತಿಯಲ್ಲಿ ತುಂಬ ವಿಳಂಬ ಆಗುವಂತಹದ್ದು, ಅಭಿಪ್ರಾಯದಲ್ಲಿ ಭಿನ್ನತೆ ಬರುವಂತಹದ್ದು, ಇದೆಲ್ಲ ಆಗುವ ಸಾಧ್ಯತೆಗಳು ಹೆಚ್ಚಾಗಿದೆ. ರಾಹು ಏಳನೇ ಮನೆಯಲ್ಲಿರ್ತಾನೆ. ಮದುವೆಗಳಲ್ಲಿ ಗೊಂದಲ, ಸಂಶಯಗಳ ಸೃಷ್ಟಿ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣುತ್ತೆ. ಆದರೆ ಗುರು ಏಳನೇ ಮನೆಯಲ್ಲಿ ತನ್ನ ದೃಷ್ಟಿಯ ಮೂಲಕ ಸಂಬಂಧದ ಗಂಭೀರತೆಯನ್ನು ನಿಮಗೆ ಈ ಸಂದರ್ಭದಲ್ಲಿ ಅರಿವು ಮೂಡಿಸ್ತಾನೆ. ಸೂಚನೆ ಏನಂದರೆ, ಭಾವನೆಯಿಂದ ಯಾವತ್ತೂ ಕೂಡ ಬದಲಾಗಬೇಡಿ. ತಾಳ್ಮೆಯೇ ಪ್ರೀತಿಯ ಮಂತ್ರ ಅನ್ನೋದನ್ನು ಮನಸ್ಸಿನಲ್ಲಿಟ್ಕೊಳ್ಳಿ. ಮಂಗಳ ಹನ್ನೆರಡನೇ ಮನೆಯಲ್ಲಿ ನಿಮ್ಮ ದೈಹಿಕ ಶಕ್ತಿ ಸ್ವಲ್ಪ ಕಡಿಮೆ ಆಗುವಂತಹ ಸಾಧ್ಯತೆ. ಅತಿಯಾದಂತಹ ಪ್ರಯಾಣದಿಂದ ದಣಿವಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಶುಕ್ರ ಲಗ್ನದಲ್ಲಿ ಇದ್ದು ಆರೋಗ್ಯದ ಮೇಲೆ ಶುಭ ಪರಿಮ ಪರಿಣಾಮವನ್ನೇ ಬೀರ್ತಿರ್ತಾನೆ. ಹಾಗಾಗಿ ಯಾವುದೇ ತೊಂದರೆಗಳು ಬೇಡ. ಗುರು ನಿಮ್ಮ ದೈಹಿಕವಾಗಿ ಏನೂ ಮಾಡೋದಿಲ್ಲ, ಅಂದರೆ ದೇಹದ ಮೇಲೇನೂ ಮಾಡೋದಿಲ್ಲ. ಆದರೆ ಮನಸ್ಸಿಗೆ ಸ್ವಲ್ಪ ಸ್ಪಷ್ಟತೆಯನ್ನು ತರುವಂತಹ ಕೆಲಸ ಮಾಡ್ತಾನೆ. ಆದ್ರೂ ಕೂಡ ಯಾವುದೇ ಸಮಸ್ಯೆ ಇಲ್ಲ ಅಂತಂದ್ರೂ ಕೂಡ ನಿಯಮಿತವಾದಂತಹ ನಿದ್ರೆ, ಸರಿಯಾದಂತಹ ಆಹಾರ ಸೇವನೆ, ಯೋಗದೊಂದಿಗೆ ನಿಮ್ಮ ಆರೋಗ್ಯವನ್ನು ಉತ್ತಮವಾಗಿ ಇಟ್ಕೊಳ್ಬೋದು. ಇದೆಲ್ಲದಕ್ಕೂ ಪರಿಹಾರವನ್ನು ಯಾವ ರೀತಿಯಾಗಿ ನೀವು ಮಾಡ್ಕೊಳ್ಬೋದು ಅಂತಂದರೆ, ಮಂಗಳವಾರದಂದು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಪ್ರಸಾದವನ್ನು ದಾನ ಮಾಡಿ. ನಿಮ್ಮ ಪರಿವಾರ ಸಮೇತವಾಗಿ ಒಮ್ಮೆ ದೇವಸ್ಥಾನಕ್ಕೆ, ನಿಮ್ಮ ಮನೆ ದೇವರ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಅಥವಾ ಪೂಜೆಯನ್ನು ಸಲ್ಲಿಸಿ ಬಂದರೆ ಉತ್ತಮ. ಸಾಧ್ಯವಾದರೆ ಶ್ರೀ ಸೂಕ್ತ ಪಠಣ ಅಥವಾ ಶ್ರೀ ಸೂಕ್ತ ಶ್ರವಣವನ್ನು ಮಾಡಿಕೊಳ್ಳಿ. ಪ್ರತಿ ಶುಕ್ರವಾರ ಇದನ್ನು ಮಾಡಿಕೊಳ್ಳಿ. ಈ ತಿಂಗಳಲ್ಲಿ ನಿಮ್ಮ ವೈಯಕ್ತಿಕ ಸಮತೋಲನ ಪರೀಕ್ಷೆಗೆ ಒಳಗಾಗಿರುತ್ತೆ. ಯಾರೂ ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ಬೋದು. ಆದರೆ ನೀವು ಆತ್ಮವಿಶ್ವಾಸದಿಂದ ಏನಾದರೂ ನಿಮ್ಮ ದಾರಿಯನ್ನು ಸಾಗಿದ್ದೇ ಆದರೆ ಸಮಯವೇ ನಿಮ್ಮ ಪರವಾಗಿ ಕಾರ್ಯವನ್ನು ಇಲ್ಲಿ ನಿರ್ವಹಿಸುತ್ತೆ. ಇದನ್ನು ತಲೆಯಲ್ಲಿಟ್ಕೊಳ್ಳಿ. ತುಲಾರಾಶಿಯ ಭವಿಷ್ಯವನ್ನು ನೋಡಿದ್ದೀರಿ. ಹೇಳಿದಂತಹ ಪರಿಹಾರಗಳನ್ನು ಮಾಡಿಕೊಂಡು, ಹೇಳಿದಂತಹ ವಿಷಯಗಳನ್ನು ತಲೆಯಲ್ಲಿಟ್ಕೊಂಡು ಮುನ್ನಡೀರಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.